ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ನಡುವೆ ಈಗ ಸಂಘರ್ಷ ಜೋರಾಗಿದೆ. ಅದರಲ್ಲೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿ ಎಂ ಸಿದ್ದರಾಮಯ್ಯನವರು ನೇರವಾಗಿ ಸಂಘರ್ಷಕ್ಕೆ ಇಳಿದು ಪ್ರತೀಕಾರದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಕರ್ನಾಟಕ ಮತ್ತು ಆಂಧ್ರದ ನಡುವೆ ಆದಂಥ ಸಂಘರ್ಷವೇನು? ಸಂಘರ್ಷಕ್ಕೆ ಕಾರಣವಾದ ಸಂಗತಿಯಾದರೂ ಏನು? ಯಾಕೆ ಸಿದ್ದರಾಮಯ್ಯನವರು ಈ ಎಲ್ಲ ಗೊಂದಲಗಳ ನಡುವೆ, ಅಂದರೆ ಆರ್ ಸಿ ಬಿ ಕಾಲ್ತುಳಿತ ಮತ್ತೊಂದು ಎಲ್ಲ ಗೊಂದಲಗಳ ನಡುವೆ ಯಾಕೆ ಆಂಧ್ರ ಪ್ರದೇಶದ ಮೇಲೆ ಮುಗಿಬಿದ್ರು? ಸಿ ಎಂ ಸಿದ್ದರಾಮಯ್ಯನವರ ಆಕ್ರೋಶಕ್ಕೆ ಕಾರಣವೇನು? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ತಮ್ಮ ಕಾಮೆಂಟ್ಗಳನ್ನು, ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮುಖಾಂತರ ತಿಳಿಸ್ಬೋದು. ಎಸ್ ವೀಕ್ಷಕರೇ, ಆರ್ ಸಿ ಬಿ ಕಾಲ್ತುಳಿತ ನಂತರ ಸಿ ಎಂ ಸಿದ್ದರಾಮಯ್ಯ ಒಂಥರ ಗೊಂದಲಕ್ಕೀಡಾಗಿದ್ದರು ಮತ್ತು ಅದು ಸ್ವಲ್ಪ ಬೇಸರವನ್ನು ಕೂಡ ವ್ಯಕ್ತಪಡಿಸಿದರು. ಮತ್ತು ಆಪ್ತ ವಲಯದಲ್ಲಿ ಹೇಳುವ ಪ್ರಕಾರ ಸಿದ್ದರಾಮಯ್ಯನವರು ಈ ಘಟನೆಯಿಂದ ಭಾರಿ ನೊಂದಿದ್ರು ಮತ್ತು ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಕೆಂಡ ಕಾರಿದ್ರು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿತ್ತು. ಈ ನಡುವೆ ಇದೀಗ ಆ ಕೋಪವೆಲ್ಲ ಸ್ಫೋಟಗೊಂಡು ಆಂಧ್ರದ ಮೇಲೆ ತಿರುಗಿದೆ. ಅದಕ್ಕೆ ಸಾಕ್ಷಿ ಸಮೇತ ಸಿದ್ದರಾಮಯ್ಯನವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾದಂಥ ಚಂದ್ರಬಾಬು ನಾಯ್ಡು ಅವರಿಗೆ ನೇರವಾಗಿ ಒಂದು ಪತ್ರವನ್ನು ಬರೆದಿದ್ದಾರೆ. ಯಾಕೆ ಈ ಪತ್ರವನ್ನು ಬರೆದ್ರು ಎನ್ನುವುದನ್ನು ನೋಡ್ತಾ ಹೋದರೆ ನೋಡಿ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ನಡುವೆ ಯಾವುದೇ ಅಂತ ದೊಡ್ಡ ಸಂಘರ್ಷವಿಲ್ಲ. ಗಡಿನಾಡಿನ ಗಡಿಗಳ ವಿಷಯ ಇರ್ಬೋದು, ನೀರಿನ ವಿಷಯ ಇರ್ಬೋದು ಮತ್ತು ವ್ಯಾಪಾರ ವಹಿವಾಟಿನ ದೃಷ್ಟಿ ಇರ್ಬೋದು, ಕರ್ನಾಟಕ ಮತ್ತು ಆಂಧ್ರದ ನಡುವೆ ಸ್ನೇಹ ಬಾಂಧವ್ಯವಿದೆ. ಯಾವುದೇ ಪಕ್ಷ ಆಡಳಿತ ಮಾಡಿದರೂ ಕೂಡ, ಅದು ರಾಷ್ಟ್ರೀಯ ಪಕ್ಷವಾಗಿರ್ಬೋದು ಅಥವಾ ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದ್ರೂ ಕೂಡ, ಕರ್ನಾಟಕ ಮತ್ತು ಆಂಧ್ರದ ನಡುವೆ ಅಂಥ ವೈಷಮ್ಯ ಅಥವಾ ಅಂಥ ದ್ವೇಷದ ವಾತಾವರಣ ಇಲ್ಲ. ನೋಡಿ, ನೀವು ಕರ್ನಾಟಕ ಮತ್ತು ತಮಿಳುನಾಡಿಗೆ ಕಂಪೇರ್ ಮಾಡೋದಾದರೆ ಅಲ್ಲಿ ಕಾವೇರಿ ವಿವಾದವಿದೆ. ಕಾವೇರಿ ವಿವಾದವಾಗಿ ಎರಡೂ ರಾಜ್ಯಗಳು ಕೋರ್ಟ್ ಕೋರ್ಟಿನ ಮೆಟ್ಟಲು ಏರಿ ಇಷ್ಟಿಷ್ಟು ನೀರು ಬಿಡಬೇಕು ಎನ್ನುವಂಥ ಹಠವನ್ನು ತೊಡುತ್ತೆ. ಮತ್ತು ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕದ ಗಡಿಯಲ್ಲೂ ಕೂಡ ನೀರಿನ ವಿವಾದ ಇದೆ. ಆದರೆ ನಮ್ಮ ಮತ್ತು ಅಂದರೆ ಕರ್ನಾಟಕ ಮತ್ತು ಆಂಧ್ರದ ನಡುವೆ ಅಂತ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಆದರೆ ಇದೀಗ ಆಂಧ್ರ ಆಂಧ್ರ ಸರ್ಕಾರ, ಅದರಲ್ಲೂ ಚಿತ್ತೂರು ಜಿಲ್ಲಾಡಳಿತ ಕರ್ನಾಟಕಕ್ಕೆ ಭಾರಿ ಅವಮಾನ ಮತ್ತು ಮುಖಭಂಗ ಮತ್ತು ಒಂದು ಒಂದು ನಿಷೇಧವನ್ನು ಹೇರಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಕೂಡ ಎಚ್ಚೆತ್ತಿದೆ. ನೋಡಿ, ಚಿತ್ತೂರು ಅಂದರೆ ಆಂಧ್ರ ಅಂದರೆ ಅದು ಮಾವಿನ ಒಂದು ತೋಟ. ಕರ್ನಾಟಕವೂ ಕೂಡ ಕರ್ನಾಟಕದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಗಳಲ್ಲಿ ಹೇರಳವಾಗಿ ಮಾವನ್ನು ಬೆಳೀತಾರೆ. ಅದರಲ್ಲೂ ತೋತಾಪುರಿ ಮಾವಿನ ಹಣ್ಣು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಸಪ್ಲೈ ಮಾಡೋ ದೃಷ್ಟಿಯಲ್ಲಿ ಅಥವಾ ವಿದೇಶಕ್ಕೆ ಸಪ್ಲೈ ಮಾಡೋ ದೃಷ್ಟಿಯಲ್ಲಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಹೇರಳವಾಗಿ ಮಾವಿನ ಹಣ್ಣನ್ನು ಬೆಳೀತಾರೆ. ಹಾಗಾಗಿ ಈ ಸಲ ಮಾವಿನ ಬೆಳೆ ಭರ್ಪೂರವಾಗಿ ಬಂದಿದ್ದರಿಂದ ಎಲ್ಲ ಕಡೆ ಮಾವು ಮಾವು ಅಂತ ಇದ್ದಾರೆ. ಹಾಗಾಗಿ ನೋಡಿ, ಚಿತ್ತ ಚಿತ್ತೂರಿನಲ್ಲಿ ಏನಾಗುತ್ತೆ ಅಂದರೆ, ಚಿತ್ತೂರು ಕರ್ನಾಟಕದ ಮಾವಿನ ಹಣ್ಣಿಗೆ ನಿಷೇಧವನ್ನು ಹೇರಿದೆ. ಅಲ್ಲಿನ ಡಿ ಸಿ ಅವರು ಕರ್ನಾಟಕದಿಂದ ಯಾವುದೇ ತೋತಾಪುರಿ ಮಾವಿನ ಹಣ್ಣನ್ನು ಚಿತ್ತೂರು ಜಿಲ್ಲೆಗೆ ಬರಬಾರದು. ಚಿತ್ತೂರಿನಲ್ಲಿ ಒಂದು ವಿಶೇಷವಾದ ಘಟಕ ಇದೆ, ಅಂದರೆ ಮಾವಿನ ಸಂಸ್ಕರಣಾ ಘಟಕ ಇದೆ. ಹಾಗಾಗಿ ಈ ಕರ್ನಾಟಕದಿಂದ ಹೇರಳವಾಗಿ ಮಾವಿನ ಹಣ್ಣನ್ನು ಚಿತ್ತೂರಿಗೆ ಕಳಿಸಿದ್ರೆ ಚಿತ್ತೂರಿನ ಸಂಸ್ಕರಣಾ ಘಟಕದಲ್ಲಿ ಜಾಸ್ತಿಯಾಗಿ ಆ ಆ ರಾಜ್ಯದಲ್ಲಿನ ಅಂದರೆ ಆಂಧ್ರದ ರಾಜ್ಯದಲ್ಲಿನ ಜಿಲ್ಲೆಗಳಿಗೆ ಮೋಸವಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಕರ್ನಾಟಕದ ಮಾವಿನ ಹಣ್ಣುಗಳ ಆಮದಿಗೆ, ಅಂದರೆ ನಾವು ರಫ್ತು ಮಾಡ್ತೀವಲ್ಲ ಆ ಆಮದಿಗೆ ನಿಷೇಧವನ್ನು ಹೇರಿ ಡಿ ಸಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ ನಮ್ಮ ರಾಜ್ಯದ ತೋತಾಪುರಿ ಮಾವಿನ ಹಣ್ಣುಗಳಿಗೆ ಚಿತ್ತೂರು ಜಾ ಜಿಲ್ಲಾಡಳಿತ ನಿಷೇಧವನ್ನು ಹೇರಿದೆ. ಇದರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ಅನೇಕ ರೈತರಿಗೆ ಲಕ್ಷ ಲಕ್ಷ ರೂಪಾಯಿಗಳಲ್ಲಿ ಲಾಸ್ ಆಗಿದೆ. ಆ ನೋವನ್ನು ನಮ್ಮ ಸಿದ್ದರಾಮಯ್ಯ ಜೊತೆ ತೋಡ್ಕೊಂಡಿದ್ರು. ಹಾಗಾಗಿ ಸಿದ್ದರಾಮಯ್ಯನವರು ಮೊದಲ ಹಂತವಾಗಿ ನಮ್ಮ ಚೀಫ್ ಸೆಕ್ರೆಟರಿ ಆದಂಥ ಶಾಲಿನಿ ರಜನೀಶ್ ರಜನೀಶ್ ಅವರಿಂದ ಒಂದು ಪತ್ರವನ್ನು ಕೂಡ ಆ ಜಿಲ್ಲಾಡಳಿತಕ್ಕೆ ಬರೆದಿದ್ರು ಮತ್ತು ಆಂಧ್ರ ಸರ್ಕಾರಕ್ಕೂ ಕೂಡ ಬರೆದಿದ್ರು. ಆದರೆ ಅದರಿಂದ ಪ್ರಯೋಜನವಿಲ್ಲ ಎಂಬ ಕಾರಣಕ್ಕಾಗಿ ಇದೀಗ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ನೇರವಾಗಿ ಅಖಾಡಕ್ಕಿಳಿದು ಸಿದ್ದರಾಮಯ್ಯನವರು ನೇರವಾಗಿ ಅಖಾಡಕ್ಕಿಳಿದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಚಂದ್ರಬಾಬು ನಾಯ್ಡು ಅವರಿಗೆ ಸುದೀರ್ಘವಾದ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಎಲ್ಲವನ್ನೂ ಉಲ್ಲೇಖಿಸಿದ್ದಾರೆ. ನಮ್ಮ ಮತ್ತು ನಿಮ್ಮ ಬಾಂಧವ್ಯ ಹೀಗೆ ಇರಬೇಕು, ಯಾವುದೇ ಪಕ್ಷ ಆಡಳಿತ ಇರಲಿ, ಯಾವುದೇ ಪಕ್ಷದ ಚಿಹ್ನೆಯಲ್ಲಿ ಗೆದ್ದಿದ್ರು ಕೂಡ ನಮ್ಮ ಸಂಬಂಧ ಹೀಗೆ ಇರಬೇಕು. ನಮ್ಮ ಕೋಲಾರದ ರೈತರು, ನಮ್ಮ ಚಿಕ್ಕಬಳ್ಳಾಪುರ ರೈತರಿಗೆ ನಿಮ್ಮ ಜಿಲ್ಲಾಡಳಿತ ಮಾಡಿರುವಂಥ, ನಿಮ್ಮ ಡಿ ಸಿ ಅವರು ಮಾಡಿ ನಿಷೇಧ ಮಾಡಿರುವಂಥ ನಿಷೇಧದಿಂದ ನಮ್ಮ ನಮ್ಮ ರೈತರಿಗೆ ತುಂಬಾ ನಷ್ಟವಾಗಿದೆ. ಯಾಕಂದ್ರೆ ಇದು ಒಂಥರ ಸರಪಣಿ ಇರುತ್ತೆ, ಅಡ್ಜಸ್ಟ್ಮೆಂಟ್ ಇರುತ್ತೆ. ನಿಮ್ಮಲ್ಲಿ ಒಂದು ಸಂಸ್ಕರಣ ಘಟಕ ಇದೆ, ನಮ್ಮ ನಾವು ಮಾವಿನ ಹಣ್ಣನ್ನು ಬೆಳಿತೇವೆ ಅಥವಾ ನೀವು ಯಾವುದನ್ನು ಬೆಳಿತೀರಿ ನಾವು ಅದನ್ನು ತಗೋತೀವಿ. ಹಾಗಾಗಿ ಒಂದು ಸರಪಳಿ ಇರುತ್ತೆ. ಆ ಸರಪಣಿಯನ್ನ ಮುರಿದ್ರೆ ಅದು ರೈತರಿಗೆ ಸಂಕಷ್ಟವಾಗುತ್ತೆ. ಹಾಗೆ ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈಗಾಗಲೇ ನೀವು ಎಚ್ಚೆತ್ತುಕೊಂಡು ಡಿ ಸಿ ಅವರಿಗೆ ಒಂದು ಆದೇಶವನ್ನು ಕೊಟ್ಟು ನಿಷೇಧದ ನಿಷೇಧವನ್ನು ವಾಪಸ್ ಪಡೆಯುವಂತೆ ಒಂದು ಸೂಚನೆ ಅಥವಾ ಪತ್ರವನ್ನ ಸಿದ್ದರಾಮಯ್ಯನವರು ಬರೆದಿದ್ದಾರೆ. ಆ ಪತ್ರದ ನಂತರ ಇದೆಯಲ್ಲ ಸೆಂಟೆನ್ಸ್, ಅದು ನೇರವಾಗಿ ಆಂಧ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಹೀಗೆ ಮಾಡದೆ ಹೋದ್ರೆ, ನಿಷೇಧವನ್ನು ವಾಪಸ್ ತೆಗೆದುಕೊಳ್ಳದೆ ತೆಗೆದುಕೊಳ್ಳದೆ ಹೋದ್ರೆ ನಾವು ಕೂಡ ಕೆಲವೊಂದನ್ನ ಮಾಡಬೇಕಾಗತ್ತೆ, ನಾವು ಕೂಡ ಕೆಲವೊಂದು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಪರೋಕ್ಷ ಎಚ್ಚರಿಕೆಯನ್ನ, ಪರೋಕ್ಷ ನಿಷೇಧದ ಎಚ್ಚರಿಕೆಯನ್ನ ಇದೀಗ ಕರ್ನಾಟಕ ಸರ್ಕಾರ, ಅಂದ್ರೆ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಆಂಧ್ರ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಒಂದು ಒಂದು ವಸ್ತುವನ್ನ ನಿಷೇಧ ಮಾಡಿದ್ರೆ ಅಥವಾ ಬ್ಯಾನ್ ಮಾಡಿದ್ರೆ ಅಥವಾ ನಮ್ಮ ತೋತಾಪುರಿ ಮಾವಿನ ಹಣ್ಣಿಗೆ ನೀವು ನಿಷೇಧವನ್ನು ಹೇರಿದ್ರೆ ನಿಮ್ಮ ಆಂಧ್ರದಿಂದ ನಮ್ಮಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅವರು ಕೆಲಸವನ್ನು ಹುಡುಕೋತಾರೆ. ಅಥವಾ ನಿಮ್ಮ ಆಂಧ್ರದಿಂದ ಅನೇಕ ಪೌರ ಕಾರ್ಮಿಕರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ ಇಲ್ಲಿ ಕೆಲಸವನ್ನ ಪಡಿತಾ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲದರ ಎಚ್ಚರಿಕೆ ಗಂಟೆಯಾಗಿ ಹೇಳಿರುವಂತಹ ಸಿದ್ದರಾಮಯ್ಯನವರು, ನೀವು ಈ ನಿಷೇಧವನ್ನು ವಾಪಸ್ ಪಡೆದುಕೊಳ್ಳದೇ ಇದ್ರೆ ನಾವು ಕೂಡ ಎಚ್ಚರಿಕೆಯ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಕೊನೆಯ ಸೆಂಟೆನ್ಸ್ ಇದೆಯಲ್ಲ, ಅದು ಈಗ ಆಂಧ್ರ ಸರ್ಕಾರಕ್ಕೆ ನಡುಕವನ್ನು ಹುಟ್ಟಿಸಿದೆ. ಹೀಗಾಗಿ ಆದಷ್ಟು ಬೇಗ ಚಿತ್ತೂರು ಜಿಲ್ಲಾಡಳಿತ ಮಾಡುವಂಥ ತಪ್ಪು ಅಥವಾ ನಿರ್ಬಂಧ ಅಥವಾ ನಿಷೇಧವನ್ನು ವಾಪಸ್ ಪಡೆಯುತ್ತೆ ಎಂಬುದು ಆಂಧ್ರ ಸರ್ಕಾರಕ್ಕೆ, ಆಂಧ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಸಿಕ್ಕಿರುವಂತಹ ಒಂದು ಆಶ್ವಾಸನೆಯಾಗಿದೆ. ಒಂದು ವೇಳೆ ನಿಷೇಧವನ್ನು ವಾಪಸ್ ಪಡೆಯದೇ ಇದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಕೆಲವೊಂದು ವಸ್ತುಗಳಿಗೆ, ಆಂಧ್ರದಿಂದ ಬರುವಂಥ ಕೆಲವೊಂದು ವಸ್ತುಗಳಿಗೆ ವ್ಯಾಪಾರಕ್ಕೆ ನಿರ್ಬಂಧ ಹೇರಿ ಆಂಧ್ರಕ್ಕೆ ಅತಿ ದೊಡ್ಡ ಶಾಕನ್ನು ಕೊಡುವಂಥ ಎಲ್ಲ ಮುನ್ನೆಚ್ಚರಿಕೆಯನ್ನ, ಎಲ್ಲ ಸೂಚನೆಯನ್ನ ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಹೀಗಾಗಿ ಆದಷ್ಟು ಬೇಗ ಆಂಧ್ರ ಸರ್ಕಾರ ಈ ತೆರವು, ಈ ನಿರ್ಬಂಧವನ್ನ ಮುಕ್ತಿಗೊಳಿಸಿದ್ರೆ ಆಂಧ್ರ ಸರ್ಕಾರಕ್ಕೆ ಒಳ್ಳೆಯದು ಅಥವಾ ಆಂಧ್ರ ಜನತೆಗೆ ಒಳ್ಳೆಯದು. ಒಂದು ವೇಳೆ ಆಂಧ್ರ ಸರ್ಕಾರ ಇದಕ್ಕೆ ಬೆಲೆ ಕೊಡದಿದ್ರೆ, ಅಥವಾ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಬೆಲೆ ಕೊಡದೆ ನಿಷೇಧವನ್ನು ಮುಂದುವರಿಸಿದ್ರೆ ಅದಕ್ಕೆ ತಕ್ಕದಾದಂಥ ಬೆಲೆಯನ್ನ ಆಂಧ್ರ ಕೂಡ ತೆರಬೇಕಾಗುತ್ತೆ ಎನ್ನುವುದು ಇದೀಗ ಸಿಕ್ಕಂತ ಮಾಹಿತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.